ಗಗನಚುಕ್ಕಿ ಜಲಪಾತೋತ್ಸವ ಶ್ರೀರಂಗಪಟ್ಟಣ ದಸರಾಗೆ ಸ್ಥಳೀಯ ಕಲಾವಿದರ ಕಡೆಗಣನೆ ಮಾಡಿದ್ದಾರೆ ಅಂತ ಆರೋಪಿಸಿ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಯಿತು. ಇಂದು ಸ್ಥಳೀಯ ಕಲಾವಿದರು ಕಲಾವಿದರ ಕಡೆಗಣನೆ ವಿಚಾರವನ್ನ ಖಂಡಿಸಿ ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ಹೊರಟು ಡಿಸಿ ಕಚೇರಿ ಬಳಿ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಜಿಲ್ಲೆಯ ಕಲಾವಿದರನ್ನು ಅವಮಾನಿಸುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ. ಜನಪ ಜಲಪಾತ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ಬೇಡ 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 ಬೇಡ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಕಲಾವಿದರ ಕಸಲಗೆರೆ ಬಸವರಾಜ್ ಮಾತನಾಡಿ, ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಉತ್ಸವಗಳಿಗೆ ಸ್ಥಳೀಯ ಕಲಾವಿದರನ್ನ ಕಡೆಗಣಿಸಿದ್ದಾರೆ. ಇವೆಂಟ್ಸ್ ಮ್ಯಾನೇಜ್ಮೆಂಟ್ಗಳಿಗೆ ಕಾರ್ಯಕ್ರಮಗಳನ್ನು ಕೊಟ್ಟು ಅನ್ಯಾಯವೆಸಗಿದ್ದಾರೆ. ಸ್ಥಳೀಯ ಕಲಾವಿದರಿಗೆ ಮೊದಲ ಆದ್ಯತೆ ನೀಡಬೇಕು. ಕಲಾವಿದರಿಂದ ಅರ್ಜಿ ಆಹ್ವಾನಿಸುವ ಬದಲು ಕಲಾವಿದರ ಕಲಾ ತಂಡಗಳ ಪಟ್ಟಿ ಮಾಡಿ ಎಲ್ಲರಿಗೂ ಸಮಾನಾಂತರವಾಗಿ ಕಾರ್ಯಕ್ರಮ ನೀಡಬೇಕು. ಸ್ಥಳೀಯ ಕಲಾವಿದರ ಹೊಟ್ಟೆಯ ಮೇಲೆ ಹೊಡೆದು ಈವೆಂಟ್ಗೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಸಿಗುವ ಕಮಿಷನ್ ಆಸೆಗೆ ಈ ರೀತಿಯ ಧೋರಣೆಯನ್ನ ತೋರ್ತಿದ್ದಾರೆ. ಬಡ ಕಲಾವಿದರ ಕುಟುಂಬದ ನೆರವಿಗೆ ಧಾವಿಸಬೇಕು. ಇಲ್ಲದಿದ್ದರೆ ಜಲಪಾತೋತ್ಸವದ ವೇಳೆ ಕಲಾವಿದರಿಂದ ಕಪ್ಪು ಪಟ್ಟಿಯೇ ಪ್ರದರ್ಶನ ಮಾಡುವುದಾಗಿ ಎಚ್ಚರಿಸಿದರು.
ಬಂಧುಗಳೇ, ಈಗ ಬಂದಿರತಕ್ಕಂಥ ಮಳವಳ್ಳಿ ತಾಲೂಕಿನ ಜಲಪಾತೋತ್ಸವ ಕಾರ್ಯಕ್ರಮ ಈಗಾಗಲೇ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದಾರೆ. ಹಿಂಗೆ ಜಲಪಾತೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತೇಳಿ ನಮ್ಮ ಯಾವುದೇ ಕಲಾವಿದರಿಗೆ, ನಮ್ಮ ಯಾವುದೇ ಸ್ಥಳೀಯ ಕಲಾವಿದರಿಗೆ ಯಾವುದೇ ಮಾಹಿತಿ ಇಲ್ಲ. ದಿಢೀರನೆ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಏನು ಜನಪ್ರತಿನಿಧಿಗಳಿದ್ದಾರೆ ಜಲಪಾತ ಸ್ತೋತ್ರ ಹೋಗಿ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ನಾವು ಇದೆಲ್ಲ ಗೊತ್ತಾದ ಮೇಲೆ ಹೋಗಿ ನಾವು ಕಲಾವಿದರು ಕಾರ್ಯಕ್ರಮ ಕೊಡಿ ಅಂತ ಕೇಳಿದಾಗ ನೀವು ಕಲಾಮಂದಿರಕ್ಕೆ ಹೋಗಿ ಅರ್ಜಿ ಕೊಡಿ ಅಂತ ಹೇಳ್ತಾರೆ. ಪ್ರತಿ ವರ್ಷವೂ ಕೂಡ ಅರ್ಜಿಗಳನ್ನ ಈಸ್ಕೊಳ್ತಾ ಇದ್ದಾರೆ. ಈಸ್ಕೊಂಡು ಈಸ್ಕೊಂಡು ಅರ್ಜಿಗಳನ್ನ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ. ಈಗ ನಮಗೆ ಗೊತ್ತಿರೋ ಪ್ರಕಾರ ಈಗಾಗಲೇ ಮಳವಳ್ಳಿ ಜಲಪಾತೋತ್ಸವದು ಆಗಲೇ ಎಲ್ಲ ಇದನ್ನು ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಆಗಲೇ ಗುತ್ತಿಗೆಯನ್ನು ಕೊಟ್ಬಿಟ್ಟಿದ್ದಾರೆ. ಯಾವುದೇ ಸ್ಥಳೀಯ ಕಲಾವಿದರಿಗೆ ಅವಕಾಶಗಳಿಲ್ಲ. ಸುಮ್ಮನೆ ಆಹ್ವಾನ ಪತ್ರಿಕೆಯಲ್ಲಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಲಾಗುವುದು ಅಂತೇಳಿ ಹಾಕಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಕಲಾವಿದರು ಯಾರನ್ನಾರು ಕೇಳ್ಕೊಳ್ಳಿ, ಜಲಪಾತೋತ್ಸವದಲ್ಲಿ ಯಾರಿಗಾರ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಕೇಳ್ಕೊಬಿಡಿ. ಯಾರಿಗೂ ಕಾರ್ಯಕ್ರಮ ಕೊಟ್ಟಿಲ್ಲ. ಸುಮ್ಮನೆ ನಮ್ಮ ಕಲಾವಿದರನ್ನ ಕಣ್ಣೊರ್ಸೋ ಕೆಲಸವನ್ನು ಮಾಡ್ತಾರೆ. ಆದರೆ ಇವರು ಅದು ಯಾವ ದುರುದ್ದೇಶ ಇಟ್ಕೊಂಡು ಈವೆಂಟ್ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಮತ್ತು ಈಗ ನೆಕ್ಸ್ಟ್ ಮುಂದಿನ ತಿಂಗಳು ನಮಗೆ ನಾಡ ಹಬ್ಬ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮ ಬರ್ತೈತೆ. ಸುಮ್ಮನೆ ನೆಪ ಮಾತ್ರಕ್ಕೆ ಅವರು ಪೂರ್ವಭಾವಿ ಸಭೆಯನ್ನು ಕರೀತಾರೆ. ಅಲ್ಲಿ ಕಲಾವಿದ ತನ್ನ ಕಷ್ಟವನ್ನು ಹೇಳ್ಕೊಡಿಕ್ಕೆ ಬಿಡೋದಿಲ್ಲ. ಅವರವರೇ ಮಾತಾಡ್ಕೊತಾರೆ, ಏನೇನೋ ಆಗೋಗುತ್ತೆ. ಆದರೆ ಕಲಾವಿದರು ನಾವು ಅಲ್ಲಿ ಕಾರ್ಯಕ್ರಮ ತಗೋಬೇಕು ಅಂತಂದರೆ ಅವ್ರು ಕೊಡೋ ಐದು ಸಾವಿರ ರೂಪಾಯಿಗೆ ನಾವು ಎರಡು ಸರಿ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದು ಬರಬೇಕು. ಆಮೇಲೆ ಕಾರ್ಯಕ್ರಮ ಆದ ತಕ್ಷಣ ನಮ್ಗೆ ಹಣ ಕೊಡೋದಿಲ್ಲ.
ಅದಾದಮೇಲೆ ಅವರು ನಮ್ಮ ಪಾಂಡವಪುರ ಎ ಸಿ ಸಾಹೇಬ್ರ ಹತ್ರ ಹೋಗ್ಬೇಕು, ಅವರು ಚೆಕ್ ಕೊಡಬೇಕು ಅಂತ ಹೇಳ್ತಾರೆ. ನಾವು ಅಲ್ಲಿಗೆ ಚೆಕ್ಕನ್ನು ತಗೊಳ್ಳಿಕ್ಕೆ ನಾವು ಪಾಂಡವಪುರ ಎ ಸಿ ಹತ್ರ ಹೋಗಿ ನಾವು ಎರಡು ಮೂರು ದಿನ ಅಲಿಬೇಕು. ಒಂದು ಐದು ಸಾವಿರ ರೂಪಾಯಿ ಕಾರ್ಯಕ್ರಮಕ್ಕೆ ಒಬ್ಬ ಕಲಾವಿದ ಎರಡು ಮೂರು ಸರಿ ಶ್ರೀರಂಗಪಟ್ಟಣಕ್ಕೆ ಕಾರ್ಯಕ್ರಮಕ್ಕೆ ಹೋದ್ರೆ ನಮ್ಗೆ ಏನು ಸಿಗುತ್ತೆ? ನಾವು ದಿನಗೂಲಿ ಕಲಾವಿದರ ಥರ ಆಗಿದ್ದೀವಿ. ನಾವು ಕ ಏನಾರ ಕಲೆ ಪ್ರದರ್ಶನ ಮಾಡಿದ್ರೆ ಮಾತ್ರ ನಮ್ಮ ಜೀವನ ನಡೀತಿರೋದು. ಇಂಥ ಸಂದರ್ಭದಲ್ಲಿ ಈ ಥರ ನಮ್ಮ ಆಡಳಿತ ವ್ಯವಸ್ಥೆ ಕಲಾವಿದರನ್ನ ಈ ಥರ ಶೋಷಣೆಗೆ ಒಳಪಡಿಸ್ತಾ ಇದೆ. ಇದು ನಂಬ್ಕೊಂಡಿದ್ದೀವಿ. ದಯವಿಟ್ಟು ನಮ್ಗೆ ಬದುಕೊಡಿ ಸ್ವಾಮಿ. ಇಂಥ ಉತ್ಸವಗಳು ನಾವು ಕೂಡ ಆ ಉತ್ಸವ ನೆಪದಲ್ಲಿ ನಾವು ಸಂಭ್ರಮಿಸಿಕೊಂಡು ಅವಕಾಶ ಮಾಡಿಕೊಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ನನ್ನ ಜಿಲ್ಲಾಡಳಿತಕ್ಕೆ, ಜನಪ್ರತಿನಿಧಿಗಳಿಗೆ, ನನ್ನ ಎಲ್ಲ ಮಂಡ್ಯ ಜಿಲ್ಲೆ ಎಲ್ಲ ವಿವಿಧ ಕಲಾ ಪ್ರಕಾರಗಳ ಕಲಾವಿದರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಪ್ರತಿಭಟನೆಯನ್ನ ಸ್ಥಳೀಯ ಕಲಾವಿದರು ವಹಿಸಿದ್ರು.